ಜನವರಿ ಮೂವತ್ತೊಂದರಂದು ನೂತನ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ದೇವರಾಜ್ ಶೆಟ್ಟಿ ಅವರು ಪದಗ್ರಹಣ ಮಾಡಲಿದ್ದು, ಇದಕ್ಕಾಗಿ ಸಿದ್ಧತೆಗಳು ಭರದಿಂದ ಸಾಗಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನಗರಕ್ಕೆ ಆಗಮಿಸಲಿದ್ದಾರೆ.
ಜನವರಿ ಮೂವತ್ತೊಂದರಂದು ನಗರದ ಪಾಂಚಜನ್ಯ ಬಿಜೆಪಿ ಕಚೇರಿ ಆವರಣದಲ್ಲಿ ಪಕ್ಷದ ನೂತನ ಜಿಲ್ಲಾಧ್ಯಕ್ಷರಾಗಿ ದೇವರಾಜ ಶೆಟ್ಟಿ ಪದಗ್ರಹಣ ಕಾರ್ಯಕ್ರಮ ನಡೆಯಲಿದೆ. ಇದಕ್ಕಾಗಿ ಭರದ ಸಿದ್ಧತೆಗಳು ಸಾಗಿದ್ದು ಮೂರು ಸಾವಿರಕ್ಕೂ ಹೆಚ್ಚು ಬಿಜೆಪಿ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಪದಗ್ರಹಣ ವೇಳೆ ಹಾಜರಿರಲಿದ್ದಾರೆ. ರಾಜ್ಯಾಧ್ಯಕ್ಷರಾದ ನಂತರ ಇದೇ ಮೊದಲ ಬಾರಿಗೆ ನಗರಕ್ಕೆ ಆಗಮಿಸುತ್ತಿರುವ ವಿಜಯೇಂದ್ರ ಅವರನ್ನ ಬರಮಾಡಿಕೊಳ್ಳಲು ಕಾರ್ಯಕರ್ತರು ಉತ್ಸಾಹದಲ್ಲಿದ್ದು ಅದೇ ದಿನ ಬೃಹತ್ ಬೈಕ್ ಜಾಥಾ ಕೂಡ ನಡೆಯಲಿದೆ.
ಗಂಟೆಗೆ ಮಾನ್ಯ ರಾಜ್ಯಾಧ್ಯಕ್ಷರು ಮತ್ತು ವಿಧಾನಸಭೆಯ ನಮ್ಮ ಪ್ರತಿಪಕ್ಷ ನಾಯಕರಾದಂಥ ಶ್ರೀಯುತ ಆರ್ ಅಶೋಕ್ರವರು ಚಿಕ್ಕಮಗಳೂರಿಗೆ ಬರ್ತಾ ಇದ್ದಾರೆ. ಅವತ್ತು ನನ್ನನ್ನು ಚಿಕ್ಕಮಗಳೂರು ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ಏನು ನನ್ನ ಘೋಷಣೆ ಮಾಡಿದ್ದಾರೆ ರಾಜ್ಯದಲ್ಲಿ ಅಧಿಕೃತವಾಗಿ ಮೂವತ್ತೊಂದನೇ ತಾರೀಕು ನನ್ನದು ಪದಗ್ರಹಣ ಕಾರ್ಯಕ್ರಮ ಇದೆ. ಹಾಗಾಗಿ ನಮ್ಮೆಲ್ಲ ಚಿಕ್ಕಮಗಳೂರಿನ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತು ನಮ್ಮೆಲ್ಲ ಪ್ರಮುಖರು, ಬಂಧುಗಳು ಮತ್ತು ನಮ್ಮೆಲ್ಲ ಜಿಲ್ಲೆಯ ಮಾಜಿ ಶಾಸಕರು, ನಮ್ಮ ಉಪಸಭಾಪತಿಗಳು, ನಮ್ಮ ಸಂಸದರು ಮತ್ತು ನಮ್ಮ ಈ ಹಿಂದಿನ ಅವಧಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ಮಂಡಲದ ಅಧ್ಯಕ್ಷರುಗಳು, ಪ್ರಧಾನ ಕಾರ್ಯದರ್ಶಿಗಳು, ಹೀಗೆ ಸುಮಾರೊಂದು ನಾಲ್ಕರಿಂದ ಐದು ಸಾವಿರ ಜನ ಅವತ್ತು ಭಾರತೀಯ ಜನತಾ ಪಾರ್ಟಿಯ ಪಾಂಚಜನ್ಯ ಕಚೇರಿಯ ಪಕ್ಕದಲ್ಲಿರ್ತಕ್ಕಂಥ ಒಂದು ಸಭಾಂಗಣದಲ್ಲಿ ಕಾರ್ಯಕ್ರಮ ನೆರವೇರೋದಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಾನು ನಮ್ಮೆಲ್ಲರನ್ನೂ ತಮ್ಮೆಲ್ಲರನ್ನೂ ಸಹ ನಾನು ಹೃತ್ಪೂರ್ವಕವಾಗಿ ನಾನು ಈ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಮಾಡ್ತಾ ಇದ್ದೇನೆ. ಒಂದು ಎರಡನೇದು, ಮಂಡ್ಯದ ಕೆರೆಗೋಡಿನಲ್ಲಿ ನಡೆದಂಥ ಘಟನೆ, ಏಕಾಏಕಿ ಮಾರುತಿ ಧ್ವಜವನ್ನು ಇಳಿಸಿ ರಾಷ್ಟ್ರಧ್ವಜವನ್ನು ಆರಿಸಿರ್ತಕ್ಕಂಥದ್ದು, ಒಂದು ಮಾರುತಿ ಧ್ವಜವನ್ನು ಇಳಿಸಿರೋದು ಹಿಂದೂ ಸಮಾಜಕ್ಕೆ ಮಾಡಿದಂಥ ಒಂದು ಘೋರ ಅಪರಾಧ ಈ ಕಾಂಗ್ರೆಸ್ ಸರ್ಕಾರ ಅಂತೇಳಿ ನಾನು ಅದನ್ನು ಖಂಡಿಸ್ತೀನಿ. ಎರಡನೇದಾಗಿ, ಏಕಾಏಕಿಯಾಗಿ ರಾಷ್ಟ್ರಧ್ವಜವನ್ನು ಆರೋಹಣ ಮಾಡಿರೋದು ನಮ್ಮ ದೇಶದ ಕಾನೂನಿಗೆ ಮತ್ತು ನಮ್ಮ ದೇಶದ ಸಂವಿಧಾನಕ್ಕೆ ಅಪಮಾನ ಆಗಿದೆ. ಯಾರು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ, ಅದು ಮಂಡ್ಯದ ಜಿಲ್ಲಾಧಿಕಾರಿ ಇರ್ಬೋದು, ಅಲ್ಲಿನ ಲೋಕಲ್ ತಾಲೂ ತಹಸೀಲ್ದಾರ್ ಇರ್ಬೋದು, ಅಥವಾ ಅಲ್ಲಿನ ಯಾರು ಪೊಲೀಸ್ ಇಲಾಖೆ ಇರ್ಬೋದು, ಅಲ್ಲಿನ ಜನಪ್ರತಿನಿಧಿಗಳಿರ್ಬೋದು, ಯಾರು ಇದರಲ್ಲಿ ಕುಮ್ಮಕ್ಕಿದೆ, ಯಾರು ಇದರಲ್ಲಿ ಕೈ ಜೋಡಿಸಿದ್ದಾರೆ ಅವ್ರನ್ನ ಕೂಡಲೇ ಅಮಾನತು ಮಾಡಬೇಕು. ಇದರ ಪರವಾಗಿ ನಾವು ಬಿ ಜೆ ಪಿ ಇವತ್ತು ಹೋರಾಟವನ್ನು ಕೈಗೆತ್ತಿಕೊಳ್ಳುತ್ತೆ. ಅದರ ನಿಮಿತ್ತ ನಾವಿವತ್ತೊಂದು ಪ್ರತಿಭಟನೆಯನ್ನು ಸಹ ಮಾಡಿದ್ದೀವಿ. ಮುಂದಿನ ದಿವಸಗಳಲ್ಲೂ ಈ ರೀತಿಯ ಒಂದು ಅಲ್ಪಸಂಖ್ಯಾತರ ಓಲೈಕೆ ಮಾಡುವಂಥ ಒಂದು ರಾಜಕಾರಣವನ್ನು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಮುಂದಿನ ದಿವಸದಲ್ಲಿ ಇದನ್ನು ಮಾಡಿದರೆ ನಾವು ಈ ಹೋರಾಟಕ್ಕೆ ತೀವ್ರ ಸ್ವರೂಪವಾದ ಹೋರಾಟವನ್ನು ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಏನು ಮೂವತ್ತೊಂದನೇ ತಾರೀಕು ಚಿಕ್ಕಮಗಳೂರು ಜಿಲ್ಲೆಯ ಬಿ ಜೆ ಪಿಯ ಅಧ್ಯಕ್ಷರಾಗಿ ನೂತನವಾಗಿ ಅಧಿಕಾರವನ್ನು ಸ್ವೀಕರಿಸ್ತಿರ್ತಕ್ಕಂಥ ಎಮ್ ಆರ್ ದೇವರಾಜ್ ಶೆಟ್ಟರು ಅವತ್ತು ನಮ್ಮ ರಾಜ್ಯದ ಬಿ ಜೆ ಪಿಯ ಅಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ವಿರೋಧ ಪಕ್ಷದ ನಾಯಕರಾದ ಅಶೋಕಣ್ಣವರ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಅವರ ಸಮ್ಮುಖದಲ್ಲಿ ದೇವರಾಜ್ ಶೆಟ್ಟರು ಅವತ್ತು ಅಧಿಕಾರವನ್ನು ಸ್ವೀಕಾರವನ್ನು ಮಾಡ್ತಾಯಿದ್ದಾರೆ. ಅವತ್ತು ಬೋಳರಾಮೇಶ್ವರ ದೇವಸ್ಥಾನದಿಂದ ಬೈಕ್ ಜಾಥಾದ ಮುಖಾಂತರ ಬೋಳರಾಮೇಶ್ವರ ದೇವಸ್ಥಾನದಿಂದ ಆಶೀರ್ವಾದ್ ಸರ್ಕಲ್, ಶೃಂಗಾರ್ ಸರ್ಕಲ್ ಹಾಗೂ ಹನುಮಂತಪ್ಪ ಸರ್ಕಲ್, ಆ ಮುಖಾಂತರ ಎಮ್ ಜಿ ರೋಡ್ ಮುಖಾಂತರ ಆಜಾದ್ ಪಾರ್ಕ್ ತನಕ ಬೈಕ್ ಜಾಥಾವನ್ನು ಕೊಂಡು ಮೆರವಣಿಗೆ ಮುಖಾಂತರ ಅವರನ್ನು ಕರ್ಕೊಬಂದು ಪಾರ್ಟಿ ಆಫೀಸಲ್ಲಿ ಮ ಕಾರ್ಯಕ್ರಮ ಇದೆ. ಈ ಬೈಕ್ ಜಾಥಾದಲ್ಲಿ ಒಂದು ಒಂದೂವರೆ ಸಾವಿರ ಕಾರ್ಯಕರ್ತರು ಮತ್ತು ಕಾರ್ಯಕ್ರಮದಲ್ಲಿ ಐದರಿಂದ ಆರು ಸಾವಿರ ಕಾರ್ಯಕರ್ತರು ಹಾಜರಿರೋ ನಿರೀಕ್ಷೆ ಇದೆ. ಜೊತೆಲಿ ಎಲ್ಲ ನಮ್ಮ ಜಿಲ್ಲೆಯ ಪದಾಧಿಕಾರಿಗಳು, ಮಂಡಲದ ಅಧ್ಯಕ್ಷರು, ಶಕ್ತಿ ಕೇಂದ್ರದ ಅಧ್ಯಕ್ಷರು ಮತ್ತು ಬೂತ್ ಪ ಅಧ್ಯಕ್ಷರು ಮತ್ತು ಎಲ್ಲ ಚಿಕ್ಕಮಗಳೂರು ಜಿಲ್ಲೆಯ ನಾಯಕರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಹಾಗಾಗಿ ಎಲ್ಲ ಬಿ ಜೆ ಪಿಯ ಅಭಿಮಾನಿಗಳು, ನಾಯಕರು ಮತ್ತು ದೇವರಾಜ್ ಶೆಟ್ಟರ ಅಭಿಮಾನಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಅಧಿಕಾರ ಸ್ವೀಕಾರ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ತಾವೆಲ್ಲರೂ ಭಾಗವಹಿಸಬೇಕು. ನಿನ್ನೆ ನಡೆದಂಥ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಆದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸರ್ ಅವರು ಏನು ಈ ರಾಷ್ಟ್ರದ ಪ್ರಥಮ ಪ್ರಜೆ, ನಮ್ಮ ರಾಷ್ಟ್ರದ ಗೌರವಾನ್ವಿತ ರಾಷ್ಟ್ರಪತಿಗಾದಂಥ ದ್ರೌಪದಿ ಮುರ್ಮು ಅವರ ಬಗ್ಗೆ ಏಕವಚನದಲ್ಲಿ ಸಂಬೋಧಿಸಿ ಅಗೌರವವನ್ನು ತೋರಿಸಿದ್ದಾರೆ. ಅವರಿಗೆ ಬೇರೆ ಯಾರಾದರೂ ಅವರಿಗೆ ಏಕವಚನದಲ್ಲಿ ಮಾತಾಡಿಸಿದರೆ ಮನಸ್ಸಿಗೆ ತುಂಬ ಖೇದ, ಬೇಜಾರು ಮಾಡ್ಕೊಳ್ತಾರೆ. ಯಾಕೆಂದರೆ ಮ ಸಂಸದರು ಅನಂತಕುಮಾರ್ ಹೆಗಡೆ ಅವರು ಸಿದ್ದರಾಮಯ್ಯನವರಿಗೆ ಏಕವಚನದಲ್ಲಿ ಮಾತಾಡಿಸಿದ್ರು ಅನ್ನೋದೇ ಒಂದು ದೊಡ್ಡ ವಿಷಯವನ್ನು ಮಾಡಿದಂಥ ಕಾಂಗ್ರೆಸ್ ಪಕ್ಷ ನಿನ್ನೆ ರಾಷ್ಟ್ರಪತಿಗಳ ವಿಚಾರದಲ್ಲಿ ಏಕವಚನದಲ್ಲಿ ಒಂದು ಮಹಿಳೆ ಅನ್ನೋದನ್ನು ಗಮನಿಸದೆ ರಾಷ್ಟ್ರದ ಒಂದು ಗೌರವಾನ್ವಿತ ವ್ಯಕ್ತಿ, ರಾಷ್ಟ್ರದ ಪ್ರಥಮ ಪ್ರಜೆ ಅನ್ನೋದು ಗಮನಿಸ್ದಾನೆ ಒಂದು ಕೀಳ್ಮಟ್ಟದ ಭಾಷೆಯನ್ನು ಉಪಯೋಗಿಸಿದ್ದಾರೆ. ಇದನ್ನು ಚಿಕ್ಕಮಗಳೂರು ಜಿಲ್ಲಾ ಬಿ ಜೆ ಪಿ ಖಂಡಿಸ್ತದೆ. ಸಿದ್ದರಾಮಯ್ಯನವರ ಸಂಸ್ಕೃತಿ, ಸಿದ್ದರಾಮಯ್ಯನವರ ಭಾಷೆ ಹಳ್ಳಿ ಭಾಷೆ ಅಂತ ಹೇಳಿ ತಪ್ಪನ್ನು ಇವತ್ತು ಒಪ್ಕೊಂಡಿದ್ದಾರೆ. ಅದರಿಂದ ನುಲ್ಚ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈ ಥರ ಒಂದು ಹಿಂದೂ ವಿರೋಧಿ ಮನೋಭಾವನೆ, ಈ ಥರ ಒಂದು ಹಿರಿಯರ ಬಗ್ಗೆ ಏಕವಚನದಲ್ಲಿ ಮಾತಾಡೋಂಥ ಮನೋಭಾವನೆ ಇರ್ತಕ್ಕಂಥ ಮುಖ್ಯಮಂತ್ರಿಯನ್ನು ಸೋಮೋಟೋ ಕೇಸಲ್ಲಿ ಅವ್ರನ್ನ ಅವ್ರ ಬಗ್ಗೆ ಈ ಒಂದು ವಿಚಾರಣೆಯನ್ನು ನಡಿಬೇಕು. ಜೊತೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸಲಹೆಯನ್ನು ಕೊಡ್ತೇವೆ. ಇದರಿಂದ ಇಡೀ ರಾಜ್ಯದಲ್ಲಿ ಗೊಂದಲದ ವಾತಾವರಣ, ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸ್ತಕ್ಕಂಥ ಸಿದ್ದರಾಮಯ್ಯನವ್ರನ್ನ ತಕ್ಷಣ ಮುಖ್ಯಮಂತ್ರಿ ಸ್ಥಾನದಿಂದ ವಜಾ ಮಾಡಬೇಕು.
ಎಲ್ಲರ ಬಗ್ಗೆ ಗೌರವ ಇರತಕ್ಕಂಥ, ಎಲ್ಲ ಸಮಾಜವನ್ನು ಪ್ರೀತಿ ವಿಶ್ವಾಸದಲ್ಲಿ ಕೊಂಡೊಯ್ತಕ್ಕಂಥ ಯಾರಾದರೂ ಒಬ್ಬ ಕಾಂಗ್ರೆಸ್ ನಾಯಕರನ್ನ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಮಾಡಬೇಕು. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ವಜಾ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಆಗ್ರಹ ಇದೆ.